10 ಕಿಲೋಮೀಟರ್ ಸರೌಂಡಿಂಗ್ ನೀರಿಲ್ಲ ಸರ್ ಇಲ್ಲಿ.
ಓಕೆ.
ಬೋರ್ ಹಾಕಿದ್ರು ಎಲ್ಲ ಆಲ್ಮೋಸ್ಟ್ ಅಲ್ಲಿ ನಾವು ಒಬ್ಬರೇ ಮಾಲಕರು ಒಬ್ಬರೇ 5 ಬೋರ್ ಎಲ್ಲ ಇಲ್ಲಿ 10 ಜನರು ಬೋರ್ ಹಾಕ್ಯಾರ್ರಿ, ಬಟ್ ನೀರಿಲ್ಲ.
ಓಕೆ.
ಅದೇ ನೀವು ಬಾವಿ ತೋರಿಸ್ರಿ, ವಾಟರ್ ಮ್ಯಾಗೆ 20 ಫೀಟ್ಗೆ ನೀರ್ ಐತಿ ಇಲ್ಲಿ. ಇದು ಎಕ್ಸಾಂಪಲ್ ನೀವು ಕಣ್ಣಿಗೆ ನೋಡ್ಬೋದು ಇಲ್ಲಿ ಸರ್.
ಓಕೆ ಸರಿ ವೀಕ್ಷಕ.
ಇಲ್ಲಿ ಬೋರಿಗೆ ಬಾವಿಗೆ ಡಿಫ್ರೆನ್ಸ್ ಏನದ ಅಂತ ಸರ್, ಈಗ ಬೋರಿಗೆ ಒಂದೇ ಫೀಟಿನ ಒಂದು ಡ್ರಿಲ್ ಇರ್ತದ, ಬಟ್ ಬಾಜುನೇ ಒಂದ್ ಫೀಟಿಗೆ ನೀರ್ ಇರ್ತಾವ.
ಓಕೆ.
ಅದು ಬೋರ್ ಇರ್ತವ, ಒಂದೇ ಸ್ಟೇಟ್ ಹೋಗಿರ್ತದ, ಬಾಜು ನೀರ್ ಇದ್ರೆ ಗೊತ್ತಾಗಲ್ಲ.
ಡ್ರಿಲ್ ಆಗುತ್ತೆ.
ಬಟ್ ಬಾವಿ ಏನಪ್ಪ ಅಂದ್ರೆ ಬಿಡಲ್ಲ, ವಿಡ್ತ್ ಹೆಚ್ಚಿಗೆ ಆತಲ್ಲ ಸರ್ ಇದು.
ಓಕೆ ಓಕೆ
ಇವು ವಿಡ್ತ್ ಹೆಚ್ಚಿಗೋದ್ರಿಂದ ಎಲ್ಲಾದ ಒಂದ್ ಕಡೆ ಒಂದ್ ಪಾಯಿಂಟ್ ನೀರ್ ಸಿಪೇಜ್ ನೀರು ಬರ್ತಾ ಇರ್ತಾವ, ಅದ್ರ ನೀರ್ ಸಂಗ್ರಹ ಆಗ್ತಾವ್ರಿ ಸರ್.
ಓಕೆ.
ಒಂದ್ ಬೋರಿಂದ ನಾವು 3 ಎಕರೆ 4 ಎಕರೆ ಭಾಳ ಆಯ್ತದ ಅಗ್ರಿಕಲ್ಚರ್ ಮಾಡ್ಬೋದು.
ಹೌದು.
ಈ ಬಾವಿಯಿಂದ ನಾವು 50-20 ಎಕರೆ ನಾವು ಅಗ್ರಿಕಲ್ಚರ್ ಮಾಡ್ಬೋದು.
20 ಎಕರೆ ಮಾಡಿ.
ಫಸ್ಟ್ ನಾವು ಇಲ್ಲಿ 5 ಬೋರ್ ಹೊಡೆದಿವಿ ಸರ್.
ಓಕೆ
500 ಫೀಟ್ವರೆಗೂ ಹೊಡೆದಿವಿ, ಒಂದರಲ್ಲೂ ನೀರು ಬರಲಿಲ್ಲ ಸರ್.
ಓಕೆ
ಆಮ್ಯಾಗ ಸುತ್ತಮುತ್ತ ಒಂದು 2-3 ಬಾವಿ ಹೊಡೆದಿದ್ರು, ಅವು ಬಾವಿ ಸಕ್ಸಸ್ಫುಲ್ ಇತ್ತು. ಸೊ ಹೀಗಾಗಿ ನಾವು ಈ ಬಾವಿ ಹೊಡೆದಿದ್ವಿ. ಈಗ ನಾವು 20-22 ಫೀಟ್ ಬಂದಿದ್ವಿ, ನೀರು ಬಿದ್ದಿದೆ ನೋಡಿ.
ಓಕೆ. ರೈತ ಬಾಂಧವರಿಗೆ ನಮಸ್ಕಾರ, ಎಲ್ಲರಿಗೂ ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಬಿಸಿಲ್ನಾಡ್ ಅಂದ್ರೆ ಗುಲ್ಬರ್ಗ ಜಿಲ್ಲೆ ಚಿಂಚೋಳಿ ತಾಲೂಕಲ್ಲಿ ಇದ್ದೀನಿ. ನಮ್ ಜೊತೆ ಸರ್ ಇದ್ದಾರೆ. ಅವ್ರ ಏನಂತಂದ್ರೆ borewell point ಏನಂತಂದ್ರೆ ಅವ್ರ ಜಮೀನಲ್ಲಿ ಒಂದು 4ರಿಂದ 5 borewell point ಹಾಕಿದ್ರಂತೆ, ಎಲ್ಲಾನು ಫೇಲ್ಯೂರ್ ಆಗಿದ್ವಂತೆ. ಅದಾದ್ಮೇಲೆ ಬಾವಿ ತೋಡಿಸಿದ್ದಾರೆ. ಒಂದು 15ರಿಂದ 20 ಫೀಟ್ ಏನಂತಂದ್ರೆ ನೀರ್ ಬಂದಿದೆ. ತುಂಬಾ ಖುಷಿಯಾಗಿದ್ದಾರೆ ಅವರು. ಸೊ ಅವ್ರ ಹತ್ರ ಬಂದು ವಿಡಿಯೋ ಮಾಡಿದ್ರೆ ಪ್ರತಿಯೊಬ್ಬ ರೈತರಿಗೆ ಅನುಕೂಲ ಆಗುತ್ತೆ ಅಂತ. ಸರ್ ನಮಸ್ತೆ.
ನಮಸ್ಕಾರ ಸರ್, ನನ್ನ ಹೆಸರು ನಾರಾಯಣ್ ಕೋಟ್ರಕಿ, ಗುಲ್ಬರ್ಗ ಡಿಸ್ಟಿಕ್, ಚಿಂಚೋಳಿ ತಾಲೂಕಾ, ಹೊಡೆಬೀರ್ನಹಳ್ಳಿ ಗ್ರಾಮದಲ್ಲಿದ್ದೀವಿ. ಇವತ್ತು
20-22 ಫೀಟ್ಗೆ ನೀರ್ ಬಿದ್ದಿದೆ.
ನೀರು ಬಿದ್ದಿದೆ. ಆಮ್ಯಾಕೆ ಇಲ್ಲೆಲ್ಲ ಇದು ಏನದೇ ಇದು ನಾವು 20 ಎಕರೆ ಇರಿಗೇಷನ್ ಮಾಡ್ಬೋದು. ಆಮ್ಯಾಕೆ ಬಾವಿನಲ್ಲಿ ಪರ್ಕುಲೇಷನ್ ಹೆಚ್ಚಿಗಿದೆ, ಸೀಪೇಜ್ ಹೆಚ್ಚಿಗೆ ಬರುತ್ತೆ. ಹೀಗಾಗಿ ಬಾವಿ 100% ಸಕ್ಸಸ್ಫುಲ್ ಆಗುತ್ತೆ. ಇನ್ನೊಂದು ಇದರಿಂದ ವಾಟರ್ ಟೇಬಲ್ ರೈಸ್ ಆಗುತ್ತೆ. ಸೊ ನಾವು ಆರಾಮಾಗಿ ಇರಿಗೇಷನ್ ಮಾಡ್ಬೋದು.
ಯೂಸ್ ಮಾಡ್ಕೋಬಹುದು.
ಆಮ್ಯಾಕೆ ಇನ್ನೊಂದು ರೇನ್ ವಾಟರ್ ಹಾರ್ವೆಸ್ಟಿಂಗು ಆಗುತ್ತೆ, ಮಳೆ ಬಿದ್ದಿದ್ದ ನೀರು ಅದ್ರಲ್ಲಿ ಸ್ಟೋರೇಜ್ ಆಗುತ್ತೆ.
ಓಕೆ ಓಕೆ.
ಹೀಗಾಗಿ ಅದನ್ನು ಪ್ಲಸ್ ಪಾಯಿಂಟ್ ಆಗುತ್ತೆ. ಅದರಿಂದ ವಾಟರ್ ಟೇಬಲ್ ರೈಸ್ ಆಗುತ್ತೆ. ಸೊ ಅದರಿಂದ ನಾವು ಹೆಲ್ಪ್ ಆಗುತ್ತೆ. ವಾಟರ್ ಟೇಬಲ್ ರೈಸ್ ಆಗಿ
ಬೋರ್ವೆಲ್ಗಿಂತ ಬಾವಿ ತೋರ್ಸೋದೇ ಉತ್ತಮ ಆಗಿದೆ.
ಉತ್ತಮ. 5 ಬೋರ್ವೆಲ್ ಫೇಲ್ ಆಗಿದೆ.
ಇದೇ ಜಮೀನಲ್ಲಿ ಹಾಕಿದ್ರಿ.
ಇದೇ ಜಮೀನಲ್ಲಿ ನಾವು 5 ಬೋರ್ವೆಲ್ ಹೊಡ್ತೀವಿ, 5ಕ್ಕೆ 5 ಫೇಲ್ಯೂರ್ ಆಗಿದೆ.
ಹಾ, ಬಾವಿ ಸಕ್ಸಸ್ ಆಗಿದೆ.
ಬಾವಿ 100% ಇಲ್ಲಿ 2-3 ಹೊಡೆದಿದ್ರೆ ಸಕ್ಸಸ್ಫುಲ್ ಇದೆ ನೋಡಿ.
Okay, super.
Sir ನನ್ನ ಹೆಸರು ಜಗನ್ನಾಥ್ ಗುತ್ತಿದಾರ, ಚಿಂಚೋಳಿ.
ಓಕೆ,
ಆದ್ರೆ ಅದಕ್ಕೋಸ್ಕರ ನಾವು ಮಳೆಗಾಲದಾಗ ಒಂದ್ಸಲ ನಾವು ಈ ಬಾವಿ ತುಂಬಿದ್ವಿ ಅಂದ್ರಲ್ರಿ, ನಾವು 20-25 ಎಕರೆ ಇರಿಗೇಷನ್ ಮಾಡ್ಬೋದು. ಇನ್ನೊಂದು ಮತ್ತೆ ನೀರು ಹೋಗೋ ಚಾನ್ಸ್ ಇರಲ್ಲ.
ಹೌದು.
ನೀರಿನ ವಾಟರ್ ಲೆವೆಲ್ ಮತ್ತೆ ಮಳೆ ಹೆಚ್ಚಿಗೆ ರೇನ್ ಹೆಚ್ಚಿಗೆ ಐತೆ ವಾಟರ್ ಲೆವೆಲ್ ಹೆಚ್ಚಿಗೆ ಆಗ್ತಾವ್ರಿ.
ಓಕೆ,
ಮತ್ತೆ ಇನ್ನ ಏನಂದ್ರಪ್ಪ, ಈಗಿನ ಮಾಡಲ್ ಜಮಾನದಾಗ ಬೋರಿಗೆ ಬಂದು ಬೆನ್ನತ್ತಾ ಇರೋ ಜನರು ಸರೌಂಡಿದಾಗ ಬೋರಿನ ನೀರು ಬೀಳೋ ಚಾನ್ಸಸ್ ಭಾಳ ಕಮ್ಮಿ.
ಹೌದು ಸರ್. ವೀಕ್ಷಕರು ನೋಡಿ, ಇಲ್ಲಿ ರಿಯಾಲಿಟಿ ಆಗಿ ತೋರಿಸ್ತಾ ಇದೀನಿ. ಒಂದ್ 20-25 ಅಡಿ ಒಳಗಡೆ ಹೋಗಿದೆ ಸರ್.
ಹಾ, ಇಲ್ಲೇ ನೋಡಿ ಸರ್, ಇಲ್ಲ
ಇನ್ನು ಎಷ್ಟು ಅಡಿ ಆಳ ಹೊಡಿಬೋದು?
ನಾವು 50 ಫೀಟ್ ನೀರು ಓಡಿಸ್ತೇವೆ ಸರ್ ಡೀಪ್.
ಅಷ್ಟೆಲ್ಲ ಹೊಡ್ತಾ ಇದೀರ.
ಅಷ್ಟೆಲ್ಲ ಓಡಿಸ್ತೇವೆ ಸರ್. ಮುಂದೆ ನಾವು ಫ್ಯೂಚರ್ದಾಗ ಲ್ಯಾಂಡ್ ಏನು ಅಡಚಣೆ ಆಗಲ್ಲ. ನಾವು ಬೇರೆ ಬೇರೆ ಅಗ್ರಿಕಲ್ಚರ್ ಮಾಡ್ಬೋದು, ಮತ್ತೆ ಏನೇನು ಕಬ್ಬು ಗಿಬ್ಬು ಮಾಡ್ಬೋದು, ಏನ್ ಬೇಕಾದ್ರೆ ಮಾಡ್ಕೋಬೋದು ಸರ್.
ಅಡಚಣೆ ಆಗಲ್ಲ, ಏನ್ ಬೇಕಾದ್ರೆ ಮಾಡ್ಕೋಬಹುದು.
ನಮ್ಗೆ ಡ್ರಿಲ್ ಒಂದೇ ಫೀಟ್ನಾಗ ಹೋಗ್ತಾರೆ ಸರ್.
ಅದು ನಿಮ್ ಪ್ರಕಾರ ಡ್ರಿಲ್ ಹಾಕಿದ್ರೆ ಒಂದೇ ಇದ್ರಲ್ಲಿ ಹೋಗುತ್ತೆ.
ಅಲ್ಲಿ ಬಾಜು ನೀರು ಇರ್ತಾವ, ಆಗಲ್ಲ, ಆಗಲ್ಲ ಸರ್ ಅದು.
ಬಾಜುನೇ ಒಂದು ತಡೆ ಇದ್ರು ಐಡೆಂಟಿಫೈ ಮಾಡಲ್ಲ ಅದು. ಬಟ್ ಇದು ಅಗಲ ಜಾಸ್ತಿ, ಉದ್ದ ಅಗಲ ಇದು ಮಾಡೋದ್ರಿಂದ ಎಲ್ಲೇ ಸಿಕ್ಕರೂ ನೀರ್ ಬರುತ್ತೆ,
ಆಗ್ಲಿಂದ ಎಲ್ಲಿಂದ ನಮ್ಗೆ ವಾಟರ್ ಸೋರ್ಸ್ ನೀರು ಬರ್ತದೆ ಸರ್. ಮತ್ತೆ ನೀರು ಬಂದ ನೀರು ದಿನ ಹೆಚ್ಚಾಗಿ ಹೋಗ್ತಾರೆ, ನೀರು ಕಮ್ಮಿ ಆಗಂಗಿಲ್ಲ, ಕಡಿಮೆ ಆಗಂಗಿಲ್ಲ.
ಕಡಿಮೆ ಆಗಲ್ಲ. ಒಂದ್ಸರಿ ತುಂಬಿತ್ತು ಅಂದ್ರೆ ಆರಾಮಾಗಿ 15-20 20 ಎಕರೆ ಯೂಸ್ ಮಾಡ್ಬೋದು.
ಅಂದ್ರೆ ಸ್ಟಾಕ್ ಆರಾಮ್ ಮಾಡ್ಬೋದು ಸರ್ ಅದು.
ಓಕೆ,
ಅದಕ್ಕೆ ಈಗ ನಾವು ನನ್ನ ತಿಳಿದ ಮಟ್ಟಿಗೆ ಸರ್, ಬೋರ್ಗಿಂತ 100 ಗುಣ ಬಾವಿ ಸರಿಯಾಗಿ ಸರ್, ಉತ್ತಮ ಸರ್.
ಈಗ ಬೋರ್ ಬರ್ಲಾರ ಮುಂಚೆಗೆ ಹಳೆ ಪದ್ಧತಿಯಲ್ಲಿ ಬಾವಿನೇ ಇತ್ತು.
ಬಾವಿನೇ ಇದ್ದೀವಿ ಸರ್, ಬಾವಿನೇ ಇದ್ದೀವಿ ರೀ. ಈಗೆಲ್ಲ ಮಾಡರ್ನ್ ಜಮಾನದಾಗ ಬೋರ್ ಬೋರ್ ಅಂತ ಇರ್ತಾರೆ ಸರ್. ಬೋರ್ ಏನು ಸರ್ ಉಪಯೋಗ ಇಲ್ಲ ನನ್ಗೆ ಅನ್ಸ್ತದ. ಬೋರ್ ಸಕ್ಸಸ್ಫುಲ್ ಬಿ ಇಲ್ಲ ಅಗ್ರಿಕಲ್ಚರ್.
ಹೌದು
ಇದು ಬಾವಿ ಇದ್ರಂದ್ರೆ ನೀವು ಸರ್ ಒಂದು ಬೋರಿಂದ ನಾವು 3 ಎಕರೆ 4 ಎಕರೆ ಭಾಳ ಆಯ್ತದ ಅಗ್ರಿಕಲ್ಚರ್ ಮಾಡ್ಬೋದು.
ಹೌದು,
ಈ ಬಾವಿಯಿಂದ ನಾವು 50-20 ಎಕರೆ ನಾವು ಅಗ್ರಿಕಲ್ಚರ್ ಮಾಡ್ಬೋದು.
20 ಎಕರೆ. ಬ್ರದರ್ ನಮಸ್ತೆ.
ನಮಸ್ತೆ ಸರ್.
ಓಕೆ, ಈಗಂತೂ ನೀವು ಕರ್ನಾಟಕದಲ್ಲಿ ಎಲ್ಲಾ ಕಡೆ ಹೋಗಿ ಬಾವಿ ತೋಡ್ತಾ ಇದ್ದೀರಿ. ಫಸ್ಟ್ ನಿಮ್ ಜೊತೆ ವಿಡಿಯೋ ಮಾಡಿದ್ದೆ, ತುಂಬಾ ಜನ ಎಲ್ಲ ರೈತರು ಕಾಲ್ ಮಾಡಿದ್ರು ಅಂತ ಹೇಳಿದ್ರು. ಏನೇನ್ ಕೇಳ್ತಾ ಇದ್ರು ಸರ್ ಅವರು, ಏನೇನ್ ಇದೆ?
ಸರ್, ಅವರು ಕೇಳ್ತಾ ಇರೋದಂದ್ರೆ ನಾವು ಈಗ ಆಕ್ಚುಲಿ ಬಾವಿ ಪಾಯಿಂಟ್ ಮಾಡಿದ್ರೆ 100% ನೀರು ಸಿಗತ್ತಿಲ್ಲ ಅಂತ ಇದೊಂದು ಫಸ್ಟ್ ಪ್ರಶ್ನೆ ಅವ್ರದ್ದು.
ಓಕೆ,
ಮತ್ತೆ ಅವ್ರು ಏನ್ ಕೇಳ್ತಾರೆ, ನಮ್ಮ ಕಡೆ 600-800 ಅಡಿ ಹಾಕ್ಸಿದ್ರು ನೀರು ಬರ್ತಾ ಇಲ್ಲ, ಅದೊಂದು ಪ್ರಶ್ನೆ ಕೇಳ್ತಾ ಇದ್ರು.
ಹೌದು,
ಮತ್ತೆ ಅದು ಬಾವಿಗೆ ಮತ್ತು ಬೋರಿಗೆ ಡಿಫ್ರೆಂಟ್ ಏನಂತಂದ್ರೆ, ಅದು ಬಾವಿ ಬೋರ್ ಅಂತಂದ್ರೆ ಅದು ಎಷ್ಟು ಒಂದು ಫೀಟ್ ಸುತ್ತಳತೆ ಇರುತ್ತೆ ಅದು.
ಅಷ್ಟೇ ಅಷ್ಟೇ ಡ್ರಿಲ್ ಆಗುತ್ತೆ.
ಒಂದು ಫೀಟ್ ಡ್ರಿಲ್ಲಿಂಗ್ ಮಾಡ್ತಾ ಹೋದ್ರೆ ಅದು ಎಷ್ಟು 600 ಅಲ್ಲ 1000 ಅಡಿ ಹಾಕಿದ್ರು ನೀರು ಬರಲ್ಲ. ಯಾಕಂದ್ರೆ ಸೈಡಿನ ಜರಿ ಅಂತಂದ್ರೆ ಎಷ್ಟು 1000 ಅಲ್ಲ 2000 ಹಾಕಿದ್ರು ಜರಿ ಬರಲ್ಲ. ಅದು ಪಕ್ಕದಲ್ಲಿಂದ ಅದು ಹೋಯ್ದ್ರು ಎಷ್ಟು ಬರುತ್ತಲ್ಲ ಅಷ್ಟೇ ಬರೋದು ನೀರು. ಮತ್ ಬಾವಿ ಏನಾಗತ್ತ ಅಂತಂದ್ರೆ ಸರ್, ಅದು ಈಗ ಎಷ್ಟಂದ್ರೆ 50 ಅಂದ್ರೆ ಅವರು ತಗೊಂಡಿರೋದು 50 by 50.
ಸರ್ಫೇಸ್ ಜಾಸ್ತಿ ಅಗಲ ಇರುತ್ತೆ, 50 by 50 ಇದೆ.
ಹೌದು ಸರ್, ಅದು 50 by 50 ಇದೆ.
ಓಕೆ
ಅದು ಇವಾಗ ಎಷ್ಟು ಅಂದ್ರೆ ಒಂದ್ 20 ಫೀಟ್ ತೆಗೆದಿದ್ದೇವೆ ಸರ್. ಇವಾಗ 20 ಫೀಟಿಗೆ ನೀರು ಬಂದಿದೆ ಅದು.
ಓಕೆ,
ಅಂದ್ರೆ ಬಾವಿ ಮತ್ತೆ ಏನಾಗತ್ತ ಅಂತಂದ್ರೆ, ಹೌದಾ ಸರ್, ಅಂದ್ರೆ ಸ್ವಲ್ಪ ಸಣ್ಣದೊಂದ್ ಜರೆ ಸಿಕ್ಬಿಟ್ಟಂದ್ರೆ ಅದು ಸಣ್ಣಾಗಿ ಬರ್ತಾನೆ ಇರುತ್ತೆ, ಅದು ಕ್ಲೋಸ್ ಆಗಂಗಿಲ್ಲ ಸರ್, ಅದು ಕಂಟಿನ್ಯೂ ಬರ್ತಾನೆ ಇರುತ್ತೆ ಅದು.
ಎಲ್ಲೇ ಸಿಕ್ಕರು ಸೆಲೆ ಸಿಕ್ಕರು ಬಂದ್ಬಿಡುತ್ತೆ. ಓಕೆ ಅಲ್ವಾ?
ಅಂದ್ರೆ ನೀವು ಅದೇ ಈಗ 20 ಫೀಟ್ ಆಗಿದೆಲ್ಲ, ಇನ್ನೂ ಒಂದ್ 20 ಅಡಿ ಐತಂದ್ರೆ ಈಗ ಕಾಣಿಸ್ತಾ ಇದೆಯಲ್ಲ ನೀರು, ಅದಕ್ಕಿಂತ ಜಾಸ್ತಿ ಬರುತ್ತೆ ಸರ್, ಅದು ಕಡಿಮೆ ಆಗಲ್ಲ.
ಹೌದು, ಸ್ಪೀಡ್ ಆಗುತ್ತೆ.
ಅಂದ್ರೆ ನಾವು ಯಾವ ತರ ತೆಗಿತಾ ಇರ್ತೇವಲ್ಲ ಆ ತರ ಜಾಸ್ತಿನೇ ಬರುತ್ತೆ ನೀರು, ಕಡಿಮೆ
ಓಕೆ, ಒಂದ್ಸರಿ ತುಂಬಿತ್ತು ಅಂದ್ರೆ ಆರಾಮಾಗಿ 15-20 ಎಕರೆ ಯೂಸ್ ಮಾಡ್ಕೋಬಹುದು.
ಜಾಸ್ತಿ ಆಗ್ಬೋದು ಸರ್ ಅದು. ಎಷ್ಟಂದ್ರೆ ಈಗ ಎಷ್ಟು 20 ಫೀಟ್ ಅಲ್ಲ, ಇನ್ನೂ 25 ಫೀಟ್ ತೆಗಿಸ್ತೀನಿ ಅಂತ ಹೇಳ್ತಾ ಇದಾರೆ ಅವರು.
ಓಕೆ
25 ಫೀಟ್ ಅಂತಂದ್ರೆ 25 ಫೀಟ್ ನೀರು ನಿಂತ್ಕೊಂಡ್ ಬಿಡುತ್ತೆ ಸರ್ ಅದು ಪೂರ್ತಿ, ಅಂದ್ರೆ ಸಂಪೂರ್ಣ ಅಂದ್ರೆ 25 ತನಕ ನೀರ್ ನಿಂತ್ಕೊಂಡ್ ಬಿಡುತ್ತೆ.
ಓಕೆ,
ಮತ್ತೆ ಅವ್ರು ಹೇಳ್ತಾರೆ, ಮತ್ತೆ ನೀರ್ ನೀವು ಬಂದ್ ಚೆಕ್ ಮಾಡ್ತೀರಾ ಅಂತ ಹಿಂಗ್ ಕೇಳ್ತಾರೆ. ನಮ್ಗ್ ಬರಕ್ ಆಗಲ್ಲ ಸರ್ ಅದು.
ಹೌದು,
ಯಾಕಂತಂದ್ರೆ ಅದು ನಾವು ಇನ್ಫಾರ್ಮೇಶನ್ ಕೊಡ್ತೇವೆ ಸರ್. ಅದು ಅವ್ರಿಗೆ ಯಾವ ತರ ಇನ್ಫಾರ್ಮೇಶನ್ ಕೊಡೋದು ಅಂತಂದ್ರೆ, ನಾವು ಇವಾಗ ಒಂದು ಚಾನಲ್ ಮಾಡಿದೇವೆ ಸರ್, ಅದು ಯೂಟ್ಯೂಬ್ ಚಾನಲ್.
ಓಕೆ,
ಅದ್ರಾಗ ನಾವು ನಿಮ್ಗೆ ಲಿಂಕ್ ಹಾಕ್ತೇವೆ, ಅದು ಅದ್ರ ಕೊಡ್ತೇವೆ, ಅದನ್ನ ಹಾಕಿರಿ ಸರ್.
ಡಿಸ್ಕ್ರಿಪ್ಷನ್ ಕೊಟ್ಟಿರ್ತೇನೆ,
ಅಂದ್ರೆ ನಮ್ದ ಯಾವ ತರ ನೀರ್ ಚೆಕ್ ಮಾಡ್ಕೋಬೇಕು ಅನ್ನೋದು ನಾವು ಇದ್ರಾಗ ವಿಡಿಯೋದ ಹಾಕ್ತಾ ಇರ್ತೇವೆ ಸರ್.
ತಿಳಿಸ್ಕೊಡ್ತಿರ್ತೀವಿ ನೀವು. ಓಕೆ,
ಮತ್ತೆ ಬೋರ್ನ್ಯಾಗ ಯಾಕೆ ಫೇಲ್ ಆಯ್ತದು, ಮತ್ತು ಬೋರ್ ಹಾಕಿದ್ರಿಂದ ಬಾಯಿಗೆ ಏನ್ ಪೇಟ್ ಆಗತ್ತದು, ಏನ್ರ ಫಾಲ್ಟ್ ಆಗತ್ತಲ್ಲ ಅಂತ ಎಲ್ಲ ಇನ್ಫಾರ್ಮೇಶನ್ ನಾವು ಅವ್ರಿಗೆ ಯೂಟ್ಯೂಬ್ ದಲ್ಲಿ ತಿಳಿಸ್ತಾ ಇರ್ತೀನಿ.
ಹೌದು, ಎಲ್ಲ
ಒಂದು ಯೂಟ್ಯೂಬ್ ದಲ್ಲಿ ಏನು ಇದ್ರು ಅವ್ರದ್ದು ಏನೋ ಕೇಳೋದಿದ್ರು ಒಂದ್ ನಾನು ಅವ್ರದ್ದು ಇದು ಅಡ್ರೆಸ್ ಕಳಿಸಿದ್ರ ಅಂದ್ರೆ ನಮ್ಮ ವಾಟ್ಸಪ್ ಈ ನಂಬರ್ ಹಾಕ್ತೇವಲ್ಲ ಸರ್, ಅದಕ್ಕೆ ಅಡ್ರೆಸ್ ಕಳಿಸಿದ್ರ ಅಂದ್ರೆ ನಮ್ದು ಯಾವ ಊರು ಎಲ್ಲ ಅಡ್ರೆಸ್ ಕಳ್ಸಕ್ ಬರ್ಲಿಲ್ಲ ಅಂದ್ರೆ ಒಂದು ಆಧಾರ್ ಕಾರ್ಡ್ ಫೋಟೋ ಹೊಡೆದ್ ಕಳಿಸಿದ್ರೆ ಸಾಕು ಸರ್.
ಹೌದು ಹೌದು,
ಅದು ನಾವು ಸಡನ್ಲಿ ಅವ್ರದ್ದು ನಂಬರ್ ಶೋ ಮಾಡ್ಕೊಂಡ್ ಬಿಡ್ತೇವೆ.
ಓಕೆ ಓಕೆ,
ಅವ್ರದ್ದು ಇನ್ಫಾರ್ಮೇಶನ್ ನಾವು ಅಂದ್ರೆ ವಿಡಿಯೋ ಹಾಕ್ತಾನೆ ಇರ್ತೇವೆ ಅದು. ಅಂದ್ರೆ ಅವ್ರಿಗೆ ಯಾವ ತರ ವಿಡಿಯೋ ಹಾಕ್ತಾ ಇದ್ರು ನೋಡ್ತಾ ಇರ್ತಾರೆ, ಅದು ಅವ್ರಿಗೂ ಗೊತ್ತಾಗತ್ತೆ ಅದು ಯಾವ ತರ ಮಾಡ್ತಾ ಇದಾರೆ ವರ್ಕ್ ಅಂತ ಅನ್ಗೂ ಅವ್ರಿಗೆ ತಿಳಿತಾ 300 ಕಿಲೋಮೀಟರ್ 300 ಕಿಲೋಮೀಟರ್ ಬಿಜಾಪುರದಿಂದ ಎಷ್ಟೋ ಬರುತ್ತಲ್ಲ,
ಗೊತ್ತಾಗುತ್ತೆ. 300ರಿಂದ 350 ಅಂತ ಅನ್ಕೊಳ್ರಿ, ಹೆಚ್ಚು ಕಡಿಮೆ
ಹೆಚ್ಚು ಕಡಿಮೆ ಅಂದ್ರೆ 350 ಅಲ್ಲಿವರೆಗೆ ಮಾಡ್ಕೊಡ್ತೀನಿ ಸರ್ ಅದು.
ಮಾಡಿ ಕೊಡ್ತಾರೆ ಎಲ್ಲ
ಅಂದ್ರೆ ಒಂದೊಂದ್ ಸೈಡು 400 ಕಿಲೋಮೀಟರ್ 500 ಕಿಲೋಮೀಟರ್ ಆ ತರ ಇರುತ್ತೆ. ಅಂದ್ರೆ ಅಷ್ಟು ದೂರ ಹೋಗಿ ಮಾಡಕ್ ಬರಲ್ಲ, ಯಾಕಂದ್ರೆ ಖರ್ಚು ಜಾಸ್ತಿ ಬರುತ್ತೆ ಸರ್ ಅದು.
ಓಕೆ ಓಕೆ.
ಅಂದ್ರೆ ಒಬ್ರು ರೈತರು
ಇಲ್ಲ ಅವರು ಎಲ್ಲೇ ಮತ್ತೆ ಬನ್ನಿ ಅಂತಂದ್ರೆ ಅದ್ರದ್ದು ಏನು ಎಕ್ಸ್ಪೆನ್ಸಸ್ ಇದೆ ಹೇಳಿದ್ರೆ ಮಾಡಿ ಕೊಡ್ತಾರ ಅಂತ ಏನಾದ್ರು
ಅಂದ್ರೆ ಖರ್ಚು ಜಾಸ್ತಿ ಅದ್ರದ್ದೇನ್ ಟ್ರಾನ್ಸ್ಪೋರ್ಟ್ ಚಾರ್ಜ್ ಆಗ್ಲಿ ಅಂತ ಕೊಡ್ತೇವೆ ಅಂತಂದ್ರೆ ಬಂದ್ ಮಾಡ್ಕೊಡ್ಬೋದು ಸರ್ ಅದು.
ಮಾಡಿ ಕೊಡ್ತಾರೆ, ಹೆಲ್ಪ್ ಮಾಡ್ತಾರೆ ಒಟ್ನಲ್ಲಿ ರೈತರಿಗೆ.
ಅದು ಅಂದ್ರೆ ರೈತರಿಗೆ ಯಾವ್ದೇ ತರ ಇದ್ರು ಹೆಲ್ಪ್ ಮಾಡ್ಕೊಡ್ತೇವೆ ಸರ್, ಯಾವ್ದೋ ಪ್ರಾಬ್ಲಮ್ ಇದ್ರು ಹೆಲ್ಪ್ ಮಾಡ್ಕೊಡ್ತೇವೆ.
ಮಕ್ಕಳು ಎಲ್ಲ ಇದ್ದವ್ರು ನಾವು ಮಾಲಕರು ದೊಡ್ಡ ಮಾಲಕರಿಗೆ ಹೇಳಿದೇವಿ, ಇದು ಬಾಯಿಗೆ ಹೋಗೋ ಮಾಲಕರೇ, ಇದು ಬೋರ್ ಬೇಡ ಅಂತ.
ಹಾ, ಓಕೆ.
ನಾವು 3 ವರ್ಷ ಬಿಟ್ಟು ಬಿಟ್ಟಿದ್ದೇವ್ರಿ ಅದಕ್ಕೆ. ಆ ಬಾಯಿ ಹೊಡಸೇ ತೀರಾ ಅಂತ ಅದಕ್ಕೆ ಬಿಟ್ಟು ಬಿಟ್ಟಿದ್ದೇವ್ರಿ.
ಬೋರ್ವೆಲ್ ಹಾಕಿ ಸಾಕಾಗಿ ಬಿಟ್ಬಿಟ್ರಿ. ಓಕೆ
ಅದ್ರ ಸಲುವಾಗಿ ನಾವು ಡಿಸೈಡ್ ಏನ್ ಮಾಡಿದ್ವಿ, ಎಲ್ಲರೂ ಕುಳಿತು 4 ಮಂದಿ ಎಲ್ಲ ಮಾಲಕರಿಗೆ ದೊಡ್ಡ ಮಾಲಕರಿಗೆ ತಿಳಿಸ್ದೇವ್ ಅಂತ ತಿಳ್ಕೊರಿ. ಮಾಲಕರಿಗೆ ಇದು ಬಾಯಿನೇ ಹೊಡೆಯಮ್ಮ ಅಂತ ಅದಕ್ಕೆ ನಮ್ಮ ಮಾತಿಗೆ ಒಪ್ಕೊಂಡ್ರು ಮಾಲಕರು.
ಓಕೆ,
ಅದ್ರ ಸಲುವಾಗ ಈಗ ಏನಾಗ್ಯದ, ಈಗ ಜನರು ಸ್ವಲ್ಪ ಫಾಸ್ಟ್ ಆಗಿ ಬೋರಿಂಗೇ ಹೊಡೆಸ್ಬೇಕಂತ ವಿಚಾರದಾಗ ಅದು ಒಂದ್ ದಿನದಾಗ ಅದು ಕೆಲಸ ಮುಗ್ದು ಹೋಗ್ತಾವ.
ಹೌದು,
ಒಂದ್ ದಿನದಾಗ ಕೆಲಸ ಮುಗಿದು ಹೋಗೋ ಬದಲಿ ಸ್ವಲ್ಪ ಕಾಸು ಹೆಚ್ಚಿಗಾದ್ರಾಗ್ಲಿ ಇದು ರೈತರಿಗೆ ಅನುಕೂಲ ಆಗ್ತದೆ ಬಾವಿ ಹೊಡೋದು.
ಖಂಡಿತ ಸರ್, ಖಂಡಿತ.
ಇದು ಮುಂಜಾನೆ ನಾವು ಹಜ್ಜೆ ಅಂದ್ರೆ ಸಂಜೆ ತನಕ ಒಂದ್ 50-60 ಸಾವಿರ ರೂಪಾಯಿ ಮುಗಿದು ಹೋಗ್ತಪ್ಪ ಅಂತ ನಾವು ಕಾಸು ಹೆಚ್ಚಿಗೆ ಹಚ್ಚಿದ್ರೆ ನೀರ್ ಸಿಗ್ತಾವ ಗ್ಯಾರಂಟಿ 99% ಈ ವಿಡಿಯೋದಲ್ಲಿ ನಾ ತಿಳಿಸ್ಕೊಡ್ತೀನಿ.
ಯಾರು ನಿಮ್ದು
ಇಲ್ಲಿ ನಾಲ್ಕೈದು ಬೋರಿಂಗ್ ಫೇಲ್ ಆಗಿದ್ದಕ್ಕೆ ಇವ್ರು ಬಾವಿ ಹಾಕ್ಸ್ತಾ ಇದ್ದಾರೆ. ನಾವು ಅದಕ್ಕೆ ಇವ್ರದ್ದು ನೋಡಿ ಬಾವಿ ಹಾಕ್ಸ್ಬೇಕಂತೇಳಿ ನೋಡ್ಲಕ್ ಬಂದಿದ್ದೇವೆ ಇಲ್ಲಿಗೆ. ನಮ್ಮ ಫ್ರೆಂಡ್ ಆಗ್ಬೇಕು ಅವರು.
ನೋಡ್ಲಕ್ ಬಂದಿದ್ದೀರಿ? ಹೆಂಗಿದೆ ಸರೌಂಡ್ ಅಲ್ಲಿ ಎಲ್ಲ ಜಾಸ್ತಿ ಬಾವಿ ಸಕ್ಸಸ್ ಇದಾವ ಅಂತೀರಾ ಅದು borewell sir?
ಎಲ್ಲ ಈ ಕಡೆ ಸರೌಂಡಿಂಗ್ ಬಾವಿ ಸಕ್ಸಸ್ ಇದೆ ಸರ್.
borewell
borewell ಫೇಲ್ ಆಗಿದೆ ಸರ್, ಅವ್ರ ಹತ್ರ ತುಂಬಾ ಫೇಲ್ ಆಗಿದೆ.
ತುಂಬಾ ಫೇಲ್ ಆಗಿದೆ, ನೀವು ಹಾಕ್ಸ್ಬೇಕಂತ ವಿಚಾರದಲ್ಲಿ ಇದ್ದೀರಿ ಸರ್.
ಬಾವಿ ಹೊಡೆಸ್ಬೇಕಂತ ವಿಚಾರ ನಮ್ಮಲ್ಲಿ.
ಸರ್, ಕೊನೆಯದಾಗಿ ನಿಮ್ಮ ಒಂದು ಅನುಭವ ಪ್ರಕಾರ ರೈತ ಬಾಂಧವ್ರಿಗೆ ಏನಂತ ಹೇಳ್ತೀರಾ ಸರ್?
ಸರ್ ನನ್ನೊಂದು ರಿಕ್ವೆಸ್ಟ್ ಸರ್, ಈಗ ಬಾಯಿಗೆ ಬೋರಿಗೆ ಡಿಫ್ರೆನ್ಸ್ ಏನದಪ್ಪ ಅಂದ್ರೆ ಸರ್, ಈಗ ಬಾಯಿನೇ ಬೇರೆ, ಬೋರೇ ಬೇರೆ. ಬೋರಿಂದ ಏನೋ ಸರ್ ಕೆಲ ಅದು ನೀರೇನೋ ಸರ್ ಒಂದು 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 ಡ್ರಿಲ್ ಆಗ್ತಲ್ಲ, ಒಂದು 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 ಫೀಟೇ ಸರೌಂಡಿಂಗ್ ಇರ್ತಲ್ರಿ, ಅದಕ್ಕೆ ನೀರು ಬರೋ ಚಾನ್ಸಸ್ ಇಲ್ಲ.
ಅಷ್ಟಲ್ಲೇ
ಬಟ್ ಈ ಬಾಯಿಲಿಂದ ಏನೋ ಉಪಯೋಗ ಸರ್, ಈ ಬಾಯಿಲಿಂದ ಏನು ಉಪಯೋಗ ಅನ್ಸಲ್ಲ ಈಗ ನಮ್ಗೆ ಇದು ಲಾಂಗ್ ಲೈಫ್ ಸರ್. ಇದು ಜನರಿಗೆ ನೀರು ನಮ್ಗೆ ಎಷ್ಟು ಬೇಕು ಇದರಿಂದ ಒಂದು 15-20 ಎಕರೆ ಇರಿಗೇಷನ್ ಮಾಡ್ಬೋದು. ಇದರೆಲ್ಲ ನಮ್ಮಲ್ಲಿ ಫೈನಾನ್ಸೇ ಕಮ್ಮಿ ಇತ್ತು ಅಂತ ಹೇಳ್ರಿ, ನಮ್ಮಲ್ಲಿ ರೊಕ್ಕ ಕಮ್ಮಿ ಇತ್ತು, ಒಂದು ಇದ್ರಲ್ಲಿ ಒಂದು 30 30 ಬೈ 30 ಬೋರ್ ಬಾಯಿ ತೊಡ್ಕೋಬೋದು.
ಚಿಕ್ಕದ್ ಮಾಡ್ಕೋಬಹುದು,
ಚಿಕ್ಕದು ಮಾಡ್ಕೊಂಡು ಸರ್ ಅಲ್ಲಿ ನಾವು ಏನೋ ಒಂದು 10 ಎಕರೆ ಇರಿಗೇಷನ್ ಮಾಡ್ಬೋದು ಸರ್. ಬೋರ್ಲಿಂದ ಏನೋ ಸರ್, ಬೋರ್ಲಿಂದ ಈ ಬೇಸಿಗೆದಿಂದ ಸರ್, ಬೇಸಿಗೆದಾಗ ನಮ್ಮಲ್ಲಿ ಬಿಸಿಲು ನಾಡು ಹೆಚ್ಚಿಗಿಲ್ಲಿ ಗುಲ್ಬರ್ಗ ಡಿಸ್ಟ್ರಿಕ್ದಾಗ ನಮ್ಮಲ್ಲಿ ಏಪ್ರಿಲ್ದಾಗ ನಮ್ಮಲ್ಲಿ ಎಷ್ಟ ಎಂತ ನೀರಿದ್ದು ಬೋರಿನ ಫೇಲ್ ಆಗ್ತಾವ ಸರ್ ಇಲ್ಲಿ.
ಫೇಲ್ ಆತವ, ಅಂತರ್ಜಲ ಮಟ್ಟ ಕುಸಿತದ,
ಅದ್ ಕಮ್ಮಿ ಆತ ಸರ್. ಈ ಬಾಯಿಲಿಂದ ಸರ್ ಅಂತರ್ಜಲ ಮಟ್ಟನೇ ಹೆಚ್ಚಿಗತ್ತದ ರೀ, ಹೆಚ್ಚಿಗೆ ಹೆಚ್ಚಿಗೆ ಸರ್, ಅಂತರ್ಜಲ ಮಟ್ಟ ಹೆಚ್ಚಿಗೆ ರೀ.
ಹೆಚ್ಚಿಗೆ ಆತಂತೀರಾ? ಬೋರ್ಲಿಂದ ಕುಸಿತದ, ಬಾವಿಲಿಂದ ಹೆಚ್ಚಿಗೆ ಆತದ.
ಕುಸಿತ ಬಾಯಿಲಿಂದ ಹೆಚ್ಚಿಗೆ ಸರ್. ಯಾಕಂದ್ರೆ ಸರ್ ಒಳ್ಳೆ ಮಳೆ ಒಂದ್ಸಲ ಶೇಖರಣೆ ಐತಲ್ರಿ, ನೀರ್ ಶೇಖರಣೆ ಆತ ಸರ್.
ಓಕೆ, ಹೌದು
ವಾಟರ್ ಲೆವೆಲ್ ಶೇಖರಣೆ ಆಗೋದ್ರಿಂದ ನೀರ್ ಹೆಚ್ಚಿಗೆ ಆತಲ್ರಿ, ಕಮ್ಮಿ ಆಗಲ್ಲಲ್ರಿ.
ಹೌದು ಹೌದು
ಬೋರಿಂದ ನೀರ್ ಕಮ್ಮಿ ಆತವ ಸರ್ ಅಲ್ಲಿ.
ಹೌದು,
ಅದಕ್ಕಾಗಿ ಸರ್ ನಾವೇನಂತ ಸರ್ ಹಳೆ ಪದ್ಧತಿದಾಗ ಅಂದ್ರೆ ಬಾಯಿಗೆ ಹೋಗೋದೇ ಉತ್ತಮ ಅಂತ ನನ್ನ ಅನಿಸಿಕೆ ಸರ್.
ರೈತರು ಉಪಯೋಗ ಅಂತ.
ರೈತರಿಗೆ ಬೆನಿಫಿಟ್ ಭಾಳ ಸರ್ ಬಾಯಿಲಿಂದ.
ಓಕೆ,
ಮತ್ತೆ ಈಗ ಅದ್ರ ಬೋರ್ಲಿಂದ ಸರ್ ಇಲ್ಲಿ ಸರೌಂಡಿಂಗ್ ನನ್ಗೆ ಅನಿಸ್ ಮಾಡಿ ಒಂದು 15 ಕಿಲೋಮೀಟರ್ ಬಾಯಿ ಬೋರ್ ಬೀಳಲ್ಲ ಸರ್ ಇಲ್ಲಿ, ಬೀಳಲ್ಲ ಸರ್ ಇಲ್ಲಿ.
ಅಲ್ವಲ್ಲ ಸರ್?
ಅದಕ್ಕೆ ಹಳೆ ಪದ್ಧತಿದಾಗ ಬಾಯಿ ಹೋಗೋದ್ರಿಂದ ಭಾಳ ಉತ್ತಮ ಅಂತ ನನ್ಗೆ ಅನಿಸಿಕೆ ಸರ್.
ಒಳ್ಳೆ. ಓಕೆ ಸರ್, ಇಷ್ಟೆಲ್ಲ ತಿಳಿಸ್ಕೊಟ್ರಿ ಪ್ರತಿಯೊಬ್ಬ.
Thank you, ಧನ್ಯವಾದ ಸರ್.